ಎಲ್ಲರಿಗೂ ನಮಸ್ಕಾರ, ನಾನು ಅಶೋಕು. ಕೆರೆ ಒಳಗೆ ಪಂಪ್ ಹೌಸು ಕಟ್ತಾ ಇದ್ದಾರೆ. ನಾನು ಈ ವಿಡಿಯೋದಲ್ಲಿ ತೋರಿಸುತ್ತಿದ್ದೇನೆ ನೋಡಿ ಸ್ನೇಹಿತರೆ. ಇದು ಕೆರೆ ಒಳಗೆ ಕಟ್ತಾರೋ ಪಂಪ್ ಹೌಸು. ಏಕೆಂದರೆ ಕಡೂರು ತಾಲೂಕಿನಲ್ಲಿರುವ ಒಂದು ಇಪ್ಪತ್ತರಿಂದ ಮೂವತ್ತು ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆ. ಆ ಕಾರಣದಿಂದ ಈ ಕೆರೆ ಒಳಗೆ ಪಂಪ್ ಹೌಸ್ ಕಟ್ತಾಯಿದ್ದಾರೆ. ಈ ಕೆರೆಗೆ ಭದ್ರಾ ಡ್ಯಾಮಿನಿಂದ ಈ ಕೆರೆಗೆ ನೀರು ತರ್ತಾರೆ. ಈ ಕೆರೆಯಲ್ಲಿ ಶೇಖರಣೆ ಮಾಡಿದ ನೀರನ್ನು ಕಡೂರು ತಾಲೂಕಿನಲ್ಲಿರುವ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆರೆಗಳಿದ್ದಾವೆ ಸ್ನೇಹಿತರೆ. ಆ ಕೆರೆಗಳು ತುಂಬಿಸೋಕ್ಕೆ ಯೋಜನೆಗೋಸ್ಕರನೇ ಈ ಪಂಪ್ ಹೌಸ್ ಕಟ್ತಾಯಿದ್ದಾರೆ. ಅದರ ಜೊತೆಗೆ ಕೆಲ ಹಳ್ಳಿಗಳಿಗೆ ಇಲ್ಲಿ ನೀರಿನ ಸಮಸ್ಯೆ ಆಗಿದೆ. ಆ ಕಾರಣದಿಂದ ಆ ಹಳ್ಳಿಗಳಿಗೂ ಕುಡಿಯೋ ನೀರಿಗೋಸ್ಕರನೇ ಈ ಪಂಪ್ ಹೌಸ್ ಕಟ್ತಿದ್ದಾರೆ. ಇಲ್ಲಿಂದ ಎಲ್ಲಕ್ಕೂ ಪೈಪ್ ಉಣ್ತಾಯಿದ್ದಾರೆ ಸ್ನೇಹಿತರೆ. ಪೈಪ್ ಉಣಿ ಎಲ್ಲ ಕೆರೆಗಳು ತುಂಬಿಸ್ತಾರಂತೆ. ಇನ್ನು ಎರಡರಿಂದ ಮೂರು ವರ್ಷದೊಳಗೆ ಈ ಕಾಮಗಾರಿ ಮುಗಿಯುತ್ತೆ ಅಂತ ಅಂದಾಜು ಮಾಡಲಾಗಿದೆ.